ಕ್ರಿಕೆಟ್ ವಿಶ್ಲೇಷಕರಾಗಿರುವಂತಹ ಯೋಗೇಶ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್, ಹೇಳಿ.
ಸರ್, ಭಾರತ ನಿಜಕ್ಕೂ ಇತಿಹಾಸವನ್ನ ಬರೆದಿದೆ ಈ ಮ್ಯಾಚ್ನಲ್ಲಿ, OvalTest ಮ್ಯಾಚ್ನಲ್ಲಿ. ಮೊದಲಿಗೆ ನಿಮ್ಮ ರಿಯಾಕ್ಷನ್?
ಈಗ ಖಂಡಿತವಾಗ್ಲೂ ಮೊಹಮ್ಮದ್ ಸಿರಾಜ್ ಅನ್ನುವ ಒಬ್ಬ ಸಾಮಾನ್ಯ ಆಟೋ ಡ್ರೈವರ್ನ ಮಗ ಕ್ರಿಕೆಟ್ ಅನ್ನ ವಿಶ್ವಕ್ಕೆ ಪರಿಚಯಿಸಿದಂತ ಆಂಗ್ಲರ ನೆಲದಲ್ಲಿ ಭಾರತವನ್ನ ಗೆಲ್ಲಿಸ್ತಾನೆ ಅಂದ್ರೆ ಅದಕ್ಕೆ ಇರುವಂತ ತಾಕತ್ತು ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಎಸ್, ಮೊಹಮ್ಮದ್ ಸಿರಾಜ್ ಬಗ್ಗೆ ಮಾತಾಡ್ತಾ ಸಾಕಷ್ಟು ಜನ ತುಂಬಾನೇ ಬಿಲ್ಡಪ್ ಮತ್ತೊಂದು ಮಗ್ದೊಂದು ಅಂತ ಹೇಳ್ತಾರೆ.
ನಿಜ.
ಆದ್ರೆ ಇಂಗ್ಲೆಂಡ್ ಖ್ಯಾತ ಬ್ಯಾಟ್ಸ್ಮನ್ ನಿನ್ನೆ ಸಂಜೆ ಪ್ರೆಸ್ ಮೀಟ್ ನಲ್ಲಿ ಹೇಳ್ತಾರೆ ಜೋ ರೂಟ್ ಅವರು, ವಾರಿಯರ್ ಅಂದ್ರೆ ಸಿರಾಜ್ ಅಂತ. ಕ್ರೀಡೆ ಮೇಲೆ ಆತನಿಗಿರುವಂತಹ ನಿಷ್ಠೆ, ಕ್ರೀಡೆ ಮೇಲೆ ಆತನಿಗಿರುವಂತಹ ಡೆಡಿಕೇಶನ್, ಕ್ರೀಡೆ ಮೇಲೆ ಆತನಿಗಿರುವಂತಹ ಡಿಟರ್ಮಿನೇಷನ್, ಕ್ರೀಡೆ ಮೇಲೆ ಆತನಿಗಿರುವಂತಹ ಪ್ಯಾಷನ್, ಈತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮೊಹಮ್ಮದ್ ಸಿರಾಜ್ ಹುಟ್ಟಿದ್ದೇ ಅತ್ಯಂತ ರೋಚಕ ಸಂಗತಿ. VVS Lakshman ಮತ್ತು ಅರುಣ್ ಕುಮಾರ್ ಅನ್ನುವ ಭಾರತದ ಮಾಜಿ ಕ್ರಿಕೆಟಿಗರು ಹೈದರಾಬಾದ್ನಲ್ಲಿ ಯಾವುದೋ ಕ್ಷಣದಲ್ಲಿ ಯಾವುದೋ ಕ್ರಿಕೆಟ್ ಅನ್ನು ನೋಡೋಕೆ ಹೋದಾಗ, ಝೋನ್ ಲೆವೆಲ್ ಕ್ರಿಕೆಟ್ ಅನ್ನ ನೋಡೋಕೆ ಹೋದಾಗ ಮೊಹಮ್ಮದ್ ಸಿರಾಜ್ ಬಾಲಿಂಗಿಗೆ ಬರ್ತಾನೆ. ಆತನ ಬಾಲಿಂಗ್ ನ ತದೇಕ ಚಿಕ್ಕದಿಂದ ನೋಡುವಂತ VVS ಲಕ್ಷ್ಮಣ್ಗೆ ಆತ ಹೈದರಾಬಾದ್ ಹುಡುಗ ಅನ್ನೋದೇ ಗೊತ್ತಿರಲ್ಲ. ಆದ್ರೆ ಟೀಮ್ ಇಂಡಿಯಾದ ಮಾಜಿ ಕೋಚ್ ಆಗಿದ್ದಂತ, ಬಾಲಿಂಗ್ ಕೋಚ್ ಆಗಿದ್ದಂತ ಅರುಣ್ ಕುಮಾರ್, ಭರತ್ ಅರುಣ್ ಕುಮಾರ್ ಅವರು ಇವನ ಹೆಸರನ್ನ ಕೂಡ ಗೊತ್ತಿಲ್ಲದೆ ಒಬ್ಬ ಮುಸ್ಲಿಂ ಯುವಕ ಬಂದಿದ್ದ ಅನ್ನೋದನ್ನ ಐಡೆಂಟಿಫೈ ಮಾಡಿರ್ತಾರೆ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್
ಆ ನಂತರದಲ್ಲಿ VVS Lakshman Hyderabad ಅವರೇ ಆಗಿದ್ರಿಂದ ಅವನ್ನ ಹುಡುಕಿ ಹುಡುಕಿ ಕರೆಸಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ IPL ತಂಡದ ಒಂದು ಟ್ರಯಲ್ಗೆ ಕರೆದಿರ್ತಾರೆ. ಆ ನಂತರ ಆತ ಹೈದರಾಬಾದ್ ತಂಡಕ್ಕೆ ಬರ್ತಾನೆ, ಅಲ್ಲೂ ಕ್ಲಿಕ್ ಆಗೋದಿಲ್ಲ. ಆದ್ರೆ ಸಿರಾಜ್ ಅತಿ ದೊಡ್ಡ ಶಕ್ತಿ ಭಾರತ ತಂಡಕ್ಕಾಗಿ ಬೆಳೆಯೋದು ವಿರಾಟ್ ಕೊಹ್ಲಿಯಿಂದ.
ಹ್ಮ್
ವಿರಾಟ್ ಕೊಹ್ಲಿ ಮೊಹಮ್ಮದ್ ಸಿರಾಜ್ ಅನ್ನೋ ಪ್ರತಿಭೆಯನ್ನ ಪರ್ಟಿಕ್ಯುಲರ್ ಆಗಿ RCB ತಂಡ IPL bidding ಹೋಗೋಕೆ ಮುಂಚೆನೆ ಹೇಳಿರ್ತಾರೆ, ಸಿರಾಜ್ ನನಗೆ ಬೇಕು ಅನ್ನೋ ರೀತಿಯಲ್ಲಿ.
ನಿಜ. ಹ್ಮ್
ಹೀಗಾಗಿ ತುಂಬಾ ರಾ ಮೆಟೀರಿಯಲ್ ಇದ್ದವರನ್ನ ಶೈನ್ ಆಗಿ ಮಾಡೋದು, ಅಂದ್ರೆ ಕಚ್ಚಾ ಪದಾರ್ಥವನ್ನ ಯಾವ ರೀತಿ ಬೇಕು ಯೂಸರ್ ಫ್ರೆಂಡ್ ಆಗಿ ಮಾಡೋದ್ರಲ್ಲಿ ವಿರಾಟ್ ಕೊಹ್ಲಿಯ ಪಾತ್ರ ತುಂಬಾ ದೊಡ್ಡದು. ಎಷ್ಟೋ ಸಲ ಮೊಹಮ್ಮದ್ ಸಿರಾಜ್ ಕನ್ಸಿನಲ್ಲಿ ಕೂಡ ಯೋಚನೆ ಮಾಡಿರಲ್ಲ ವಿರಾಟ್ ಕೊಹ್ಲಿಯನ್ನ ಭೇಟಿ ಆಗ್ತೀನಿ ಅಂತ. ಆದ್ರೆ ಅವ್ರ ಜೊತೆ ಆಡುವಂತ ಪರಿಸ್ಥಿತಿ ಬರುತ್ತೆ. RCB ಅಲ್ಲಿದ್ದಾಗ ಟೀಮ್ ಇಂಡಿಯಾಕ್ಕೆ ಬಂದ್ಮೇಲೆ ಆತ ಅವ್ರ ಮನೆಗೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ವಿರಾಟ್ ಕೊಹ್ಲಿ ಸಂಪೂರ್ಣ ತಂಡವನ್ನ ಕರ್ಕೊಂಡು ಸಿರಾಜ್ ಮನೆಗೆ ಹೋಗ್ತಾರೆ. ಪ್ರತಿ ಹಂತದಲ್ಲಿ ಈವನ್ ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ ಕನ್ನಡಿಗ KL Rahul ಆಗಿರ್ಬೋದು, ಮತ್ತೊಂದ್ ಕಡೆ ಸಿರಾಜ್ ಆಗಿರ್ಬೋದು, ಇವರಿಬ್ಬರಿಗೆ ಬ್ಯಾಕ್ ಬೋನ್ ಆಗಿ ಮೋಟಿವೇಶನಲ್ ಸ್ಪೀಚರ್ ಅಂತಾರೆ.
ಸರ್ ನೋಡಿ, ಮತ್ತೊಂದು ಕಡೆ ಸರ್ ನಮ್ಮ ಬೆಂಗಳೂರಿನ ಪ್ರತಿಭೆ ಪ್ರಸಿದ್ಧ ಕೃಷ್ಣ ಅವರು ಕೂಡ 4 ವಿಕೆಟ್ ಅನ್ನ ಕೂಡ ಪಡೆದುಕೊಂಡಿದ್ದಾರೆ. ಇವರ ಸಿರಾಜ್ ಜೊತೆ ಸಾಥ್ ಕೊಟ್ಟಿದ್ದೆ ಪ್ರಸಿದ್ಧ ಕೃಷ್ಣ ಅವರು.
ಹೌದು ಹೌದು,
ಸೊ ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ಬೋದಲ್ಲ?
ನಿಜ.
ಖಂಡಿತ ಮೇಡಮ್, ಪ್ರಸಿದ್ಧ ಕೃಷ್ಣ ಕೂಡ 3-4 ಸೀಸನ್ಗಳ ಕಾಲ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿ ಕೇವಲ ಬ್ಯಾಕಪ್ ಬೌಲರ್ ಆಗಿರ್ತಾರೆ. ಅಂದ್ರೆ ನೆಟ್ಸ್ ನಲ್ಲಿ ಮಾತ್ರ ಬೌಲಿಂಗ್ ಮಾಡೋದವರ ಕೆಲಸ ಆಗಿರುತ್ತೆ. ಆದ್ರೆ ಇಲ್ಲಿ IPL ಅನ್ನು ಯಾಕೆ ನೆನೆಸ್ಕೋಬೇಕು? ಒಬ್ಬ ನಟರಾಜನ್ ಅನ್ನುವ ವೇಗಿ ಆಗಿರ್ಬೋದು, ಒಬ್ಬ ಪ್ರಸಿದ್ಧ ಕೃಷ್ಣ ಆಗಿರ್ಬೋದು, ಅಥವಾ ಒಬ್ಬ ಸಿರಾಜ್ ಆಗಿರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಮುಂಬೈ ಇಂಡಿಯನ್ಸ್ ತಂಡ ಹುಡುಕಿದ ಜಸ್ಪ್ರೀತ್ ಬುಮ್ರಾ ಆಗಿರ್ಬೋದು. ಅಂದ್ರೆ IPL ಇಂಥ ಆಟಗಾರರನ್ನ ಹುಟ್ಟು ಹಾಕಿದೆ. ಇಂಗ್ಲೆಂಡ್ ನೆಲದಲ್ಲಿ ಇಂಗ್ಲೆಂಡ್ ಮುಂದೆ ನಿಂತುಕೊಂಡು ಇಂಗ್ಲೆಂಡ್ ಆಂಬಿಯನ್ಸ್ ಅಂದ್ರೆ ಅಲ್ಲಿಯ ಫ್ಯಾನ್ಸ್ ಮುಂದೆ ಆಂಬಿಯನ್ಸ್ ಅನ್ನ ಜೀರ್ಗಿಸ್ಕೊಂಡು ಅವ್ರು ಮಾಡುವಂತ ಟೀಕೆಗಳು ಎಲ್ಲವನ್ನ ಅರಗಿಸ್ಕೊಂಡು, ಯಾಕಂದ್ರೆ ಸಿರಾಜ್ಗೆ ಸರಿಯಾಗಿ ಭಾಷೆ ಕೂಡ ಅಂದ್ರೆ ಇವತ್ತಿಗೆ ಪರವಾಗಿಲ್ಲ, ಆ ದಿನಕ್ಕೆ ಇಂಗ್ಲಿಷ್ ನ ಕೇಳಿ ಮಾತಾಡೋದಿರ್ಲಿ ಕೇಳಿ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಅವ್ರ ಡೆಡಿಕೇಶನ್ ಅಂದ್ರೆ ಆರಂಭದ ದಿನಗಳಲ್ಲಿ. ಇವತ್ತಿನ ಪರಿಸ್ಥಿತಿ ಪ್ರಸಿದ್ಧ ಕೃಷ್ಣ ಆಗಿರ್ಬೋದು, KL ಆಗಿರ್ಬೋದು. ಇವತ್ತು ಇಂಗ್ಲೆಂಡ್ಗೆ ಹೊರಟ ಭಾರತ ತಂಡದಲ್ಲಿ ರೋಹಿತ್ ಶರ್ಮಾ ಇಲ್ಲ, ವಿರಾಟ್ ಕೊಹ್ಲಿ ಇಲ್ಲ, ಎಲ್ಲರ ಆಡ್ಕೊಂಡ್ರು.
ನಿಜ, ಬೂಮ್ರಾ ಅವರು ಇರ್ಲಿಲ್ಲ.
ಶುಭ್ಮನ್ ಗಿಲ್ ನಾಯಕತ್ವವನ್ನ ಟೀಕಿಸಿದ್ರು. ಇಂಥ ಸಂದರ್ಭದಲ್ಲಿ ಒಬ್ಬ ರವೀಂದ್ರ ಜಡೇಜಾ, ಒಬ್ಬ ಮೊಹಮ್ಮದ್ ಸಿರಾಜ್ ಇವತ್ತು ಟೀಂ ಇಂಡಿಯಾದ ಹೊಸ ಪ್ರತಿಭೆಗಳಲ್ಲ, ಇವತ್ತು ಟೀಂ ಇಂಡಿಯಾದ ಜೀವಾಳ. ಮೊಹಮ್ಮದ್ ಸಿರಾಜ್ ಹೊರತಾದ ತಂಡವನ್ನು ಊಹಿಸ್ಕೊಳ್ಳಕ್ ಕಷ್ಟ.
ಹೌದು ಹೌದು,
ಮತ್ತೊಬ್ಬ ವೇಗಿ ಆಕಾಶ್ ದೀಪನ್ನ ಕೂಡ ನೆನಪಿಸ್ಬೇಕು. ಇದೇ ಕರ್ನಾಟಕದ ಉಡುಪಿಯಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಆಡ್ತಿದ್ರು ಕೆಲವು ವರ್ಷಗಳ ಹಿಂದೆ. ಎಲ್ಲಿ ದುಡ್ಡು ಕೊಡ್ತಾರೋ ಅಲ್ಲಿ ಹೋಗಿ, ಯಾಕಂದ್ರೆ ಹಸಿವು, ಮನೆಯ ಪರಿಸ್ಥಿತಿ. ಆತ ನೇರವಾಗಿ ಇಂಗ್ಲೆಂಡ್ ನಲ್ಲಿ ಟೆಸ್ಟ್ ಪಂದ್ಯವನ್ನು ಗೆಲ್ಲೋದಕ್ಕೆ ಕಾರಣ ಆಗ್ತಾನೆ ಆಕಾಶ್ ದೀಪ್. ಈತ ಕೂಡ RCB ಪ್ರತಿಭೆ, RCB ತಂಡದಲ್ಲಿ ಆಡ್ತವ್ರು. ಹೀಗಾಗಿ ಇಂಗ್ಲೆಂಡ್ ತಂಡ ಇವತ್ತಿನ ಆಟವನ್ನ ಶುರು ಮಾಡೋದಕ್ಕೆ ಮುಂಚೆ ಯಾರು ಕನಸಿನಲ್ಲಿ ಊಹಿಸಿರ್ಲಿಲ್ಲ ಭಾರತ ತಂಡ ಗೆಲ್ಲುತ್ತೆ ಅಂತ. ಆದ್ರೆ ನಂಬಿಕೆಯನ್ನ ಇಟ್ಕೊಂಡಿದ್ದು ಶುಭ್ಮನ್ ಗಿಲ್ಲ ಆಗಿರ್ಬೋದು, ರವೀಂದ್ರ ಜಡೇಜಾ ಆಗ್ಬೋದು.
ನಿಜ ಸರ್, ನಿಜ.
ಆದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಟೀಮ್ ಇಂಡಿಯಾದ ವೇಗಿ ಮೊಹಮ್ಮದ್ ಸಿರಾಜ್. ಭಾರತ ಕ್ರಿಕೆಟ್ ನಲ್ಲಿ ವೇಗಿಗಳು ಅಂದ್ರೆ ಜಾವಗಲ್ ಶ್ರೀನಾಥ್ ನೆನಪಾಗ್ತಾರೆ, ಜಹೀರ್ ಖಾನ್ ನೆನಪಾಗ್ತಾರೆ, ಆಶೀಶ್ ನೆಹ್ರಾ ನೆನಪಾಗ್ತಾರೆ, ಸಾಕಷ್ಟು ಜನ ಇದ್ದಾರೆ, ವೆಂಕಟೇಶ್ ಪ್ರಸಾದ್ ನೆನಪಾಗ್ತಾರೆ. ಆದ್ರೆ ಇವತ್ತಿನ ಕ್ರಿಕೆಟಿಗರು ಹಾಗಲ್ಲ. ವರ್ಷದ 365 ದಿನದಲ್ಲಿ ಹೆಚ್ಚು ಕಡಿಮೆ 250 ದಿನ ಕ್ರಿಕೆಟ್ ಆಡ್ತಾರೆ, ಇನ್ಕ್ಲೂಡಿಂಗ್ IPL. 3 ತಿಂಗಳು IPL ಬೇಕು, ಆ 3 ತಿಂಗಳಲ್ಲಿ 14 ಮ್ಯಾಚ್ ಆಡ್ಬೇಕು ಬರೀ ಮೊದಲ ಹಂತದಲ್ಲಿ. ಇವೆಲ್ಲವನ್ನ ನಿಭಾಯಿಸ್ಕೊಂಡು ಎಲ್ಲಕ್ಕಿಂತ ಮುಖ್ಯವಾಗಿ ಫಿಟ್ ಆಗಿರ್ಬೇಕು. ಎಲ್ಲರೂ ಅಬ್ಸರ್ವ್ ಮಾಡಿರ್ಬೋದು, ಮೊಹಮ್ಮದ್ ಸಿರಾಜ್ ಇಂಜುರಿ ಆಗಿದ್ರು, ಹಸಿದ ಹೆಬ್ಬುಲಿ ಆಗಿದ್ರು ಅಲ್ವಾ?
ಸರ್, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ನೋಡಿ, ಕರುಣ್ ನಾಯರ್, ಈ ಪ್ರಸಿದ್ಧ ಕೃಷ್ಣ ಅವರೆಲ್ಲ ಕನ್ನಡದಲ್ಲಿ ಮಾತನಾಡ್ತಾ ಇರ್ತಾರಲ್ಲ, ಆ ಒಂದು ವಿಚಾರದ ಬಗ್ಗೆ ಮಾತನಾಡಬಹುದಾ ಈ ಸಂದರ್ಭದಲ್ಲಿ? ಯಾಕಂದ್ರೆ ಪ್ರತಿಯೊಬ್ಬರೂ ಕೂಡ ಕನ್ನಡ ಬಳಕೆ ಮಾಡಿದಾಗ್ಲೇ ಆ ಖುಷಿಯೇ ಬೇರೆ ಇರುತ್ತೆ ನಮ್ಮ ಕನ್ನಡಿಗರಿಗೆ.
ಇಲ್ಲ, ಖಂಡಿತವಾಗ್ಲು ಇಲ್ಲಿ ನಾವು ಕರ್ನಾಟಕದವರಾಗಿ ಕನ್ನಡಿಗರು ಅಂತ ಖುಷಿ ಪಡ್ತೀವಿ. ನೀವು Star Sports Tamil, Star Sports Telugu ನೋಡಿದ್ರೆ ಅಲ್ಲಿ ಅವರವರ ಭಾಷೆನ ಪಿಕ್ ಮಾಡಿರ್ತಾರೆ. ಈಗ ನಾವು ನೋಡಿರ್ಬೋದು ನಿತೀಶ್ ರೆಡ್ಡಿ ಆಗಿರ್ಬೋದು. ನಿತೀಶ್ ರೆಡ್ಡಿ ಬೌಲಿಂಗ್ ಮಾಡ್ತಾ ಇದ್ರೆ ಏಮ್ ರಾಮಮ್ಮ ಬಾಗ ಬೌಲಿಂಗ್ చేస్తావు ಅಂತ ಶುಭ್ಮನ್ ಗಿಲ್ ತೆಲುಗಲ್ಲಿ ಹೇಳ್ತಾರೆ. ಅದೇ ರೀತಿ ತಮಿಳ್ನಲ್ಲಿ ಮಾತಾಡುವಾಗ ತಮಿಳ್ ಆಟಗಾರರು ಆಗಿರ್ಬೋದು, ಸಾಯಿ ಸುದರ್ಶನ್ ತಮಿಳಲ್ಲಿ ಮಾತಾಡ್ತಾರೆ. ಎಸ್ಪೆಷಲಿ ಕರ್ನಾಟಕದ ಸುವರ್ಣಯುಗ, ಈ ಹಿಂದೆ 11 ಜನ ಪ್ಲೇಯಿಂಗ್ 11 ಅಲ್ಲಿ 8 ಜನ ಕನ್ನಡಿಗರು ಇರ್ತಿದ್ರು.
ಕರ್ನಾಟಕದಲ್ಲಿ ಅಂದ್ರೆ ಭಾರತೀಯ ಕ್ರಿಕೆಟ್ ನಲ್ಲಿ BCCI ಅಂದ್ರೆ ಅಲ್ಲಿ ಹೆಚ್ಚಿನ ಮೆಜಾರಿಟಿ ಇರ್ತಾ ಇದ್ದು ಮುಂಬೈ ಆಟಗಾರರು, ಡೆಲ್ಲಿ ಆಟಗಾರರು. ಆದ್ರೆ ಅವರನ್ನ ಆಳೋ ಮಟ್ಟಕ್ಕೆ ಕನ್ನಡಿಗರು ಬೆಳೆದು ನಿಂತಿದ್ರು. ಆ ದಿನಗಳೀಗ ನೆನಪಾಗ್ತಾ ಇದೆ. ಯಾಕಂದ್ರೆ ಕರುಣ್ ನಾಯರ್ ಆಗಿರ್ಬೋದು, ನೀವೀಗಾಗ್ಲೇ ಹೇಳಿದಾಗೆ ಪ್ರಸಿದ್ಧ ಕೃಷ್ಣ ಆಗಿರ್ಬೋದು, KL Rahul ಆಗಿರ್ಬೋದು, ಖುಷಿ ಪಡ್ಬೇಕು. ಮುಂಚೆ ಕರ್ನಾಟಕದ ಟೀಮ್ನ ಜೊತೆಗೆ ಯಾರು ಇನ್ 3 ಜನರನ್ನ ಕರ್ಕೊಬನ್ನಿ ಅಂತಿದ್ರು. ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್, ಸುನಿಲ್ ಜೋಶಿ, ಈಗಲೇ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಎಲ್ಲರಿಗೂ ಕಾಣಿಸುವಂತ ವಿಜಯ್ ಭಾರದ್ವಾಜ್, ಡೇವಿಡ್ ಜಾನ್ಸನ್ ದುರಂತ ತೀರ್ಕೊಂಡ್ಬಿಟ್ರು ಸ್ವಲ್ಪ ದಿನಗಳ ಹಿಂದೆ, ಡೇವಿಡ್ ಜಾನ್ಸನ್ ಇದ್ರು.
ಹೌದು ಹೌದು ಸರ್. ಹ್ಮ್
ಇವ್ರನ್ನೆಲ್ಲರನ್ನ ನೋಡ್ತಾ ಇದ್ದಾಗ ಕನ್ನಡಿಗರ ಒಂದು ಸುವರ್ಣ ಯುಗ ಆಗಿನ ದಿನ. 8 ಜನ, ನಿಮ್ಗೆ 8 ಅಲ್ಲ, ಆಮೇಲೆ ಎಲ್ಲ ನೆನ್ಸ್ಕೋಬೇಕು.
ಹ್ಮ್
ದೊಡ್ಡ ದೊಡ್ಡ ಗಣೇಶ್, ನಾವು ದೊಡ್ಡ ಗಣೇಶ್ ಅಂತ ಪ್ರೀತಿಯಿಂದ ಕರಿತೀವಿ, ಆದ್ರೆ ಸಚಿನ್ ತೆಂಡೂಲ್ಕರ್ ಅವ್ರನ್ನ ಕರಿತಾ ಇದ್ದಿದ್ದು ದೊಡ್ಡ ನರಸಯ್ಯ ಗಣೇಶ್.
ಹೌದು. ಹ್ಮ್
ಅವರ ಸಂಪೂರ್ಣ ಹೆಸರನ್ನ ಕರಿತಿದ್ದ ಏಕೈಕ ಕ್ರಿಕೆಟ್ ಅಂದ್ರೆ ಸಚಿನ್ ತೆಂಡೂಲ್ಕರ್ ಮಾತ್ರ.
ಹ್ಮ್ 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 ಹ್ಮ್
ಮೇ ಬಿ ನಾನು ಹಿಸ್ಟ್ರಿನ ಮರ್ತಿದ್ದೀನಿ. ಆಸ್ಟ್ರೇಲಿಯಾ ಟೂರ್ ಆಫ್ ಇಂಡಿಯಾ, ಅದರಲ್ಲೂ ಬೆಂಗಳೂರಲ್ಲಿ ಒಂದು ಟೆಸ್ಟ್ ನಡೀತಾ ಇರುತ್ತೆ. ಸಚಿನ್ 90s ಅಲ್ಲಿ ಆಡ್ತಾ ಇರ್ತಾರೆ.
ಹ್ಮ್
ದೊಡ್ಡ ಗಣೇಶ್ಗೆ ನಾನು ಮನೆಗೆ ಕರ್ಕೊಂಡು ಹೋಗ್ಬೇಕು ಸಚಿನ್, ನನ್ ಮನೆಗೆ ಕರ್ಕೊಂಡು ಹೋಗ್ಬೇಕಂತ. ನೀವು ಕನ್ನಡಿಗರ ಬಗ್ಗೆ ಮಾತಾಡಿದ್ಕೆ ಇನ್ಸಿಡೆಂಟ್ ನೆನಪಾಗ್ತಾ ಇದೆ.
ಎಸ್ ಎಸ್, ಹೇಳಿ ಹೇಳಿ ಸರ್, ಹೇಳಿ.
ಸಚಿನ್ ಹೇಳ್ತಾರೆ, ಅವತ್ತಿಗೆ ಸಚಿನ್ಗೆ ಯಾವ ಮೊತ್ತನ ಭದ್ರತೆ ಇರುತ್ತೆ ಅಂದ್ರೆ ಯಾರನ್ನು ಮಾತಾಡಲ್ಲ.
ಹಾಂ. ಹ್ಮ್ ಹ್ಮ್
ಒಂದು ಯಾವ್ದೋ ಒಂದು ಸಣ್ಣ ಕಾರನ್ನು ತಗೋತಾರೆ, ದೊಡ್ಡ ಗಣೇಶ್ ಹೇಳ್ತಾರೆ, ನೀನ್ ಮನೆಗೆ ಹೋಗಿರೋ, ನಾನು ಬರ್ತೀನಿ.
ಹ್ಮ್
ಇದೇ ಇವತ್ತಿಗೆ ಪೀಣ್ಯ ಬೆಂಗಳೂರಿಗೆ ಸೇರ್ಕೊಂಡಿದ್ದೆ.
ಹ್ಮ್
ಅವತ್ತು ತುಂಬಾ ಹೊರಗಡೆ ಪೀಣ್ಯಾಗ ಬರೋದು ಅಂದ್ರೆ ದೊಡ್ಡ ಗಣೇಶ್ ಅವರ ಮನೆಗೆ ರಾತ್ರೋರಾತ್ರಿ ಸಚಿನ್ ತೆಂಡೂಲ್ಕರ್ ಬಂದು ಅವ್ರ ಮನೇಲಿ ಆತಿಥ್ಯವನ್ನ ಸ್ವೀಕರಿಸಿ ಅವರ ಕುಟುಂಬದ ಜೊತೆ ಕಾಲ ಕಳೆದು ಕೆಲ ಹೊತ್ತು ವಾಪಸ್ ಹೋಗ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ.
ಮಾರನೇ ದಿನ ಹೋಗಿ ಅವ್ರು ಸೆಂಚುರಿ ಹೊಡಿತಾರೆ.
ಹ್ಮ್ ಹ್ಮ್
ಅದನ್ನ ದೊಡ್ಡ ಗಣೇಶ್ ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಅಂದ್ರೆ ಕನ್ನಡಿಗರಿಗಿದ್ದಂತ ಶಕ್ತಿ, ಆಮೇಲೆ ಅನಿಲ್ ಕುಂಬ್ಳೆ ಅವರ ನಾಯಕತ್ವ, ಚಾಕಚಕ್ಯತೆ, ರಾಹುಲ್ ದ್ರಾವಿಡ್ ಅವರ ಟ್ಯಾಲೆಂಟ್, ಇವತ್ತು ಏನು ಪ್ಲೇಯಿಂಗ್ 11 ಕಾಣಿಸ್ತಾ ಇದೆ, ಇವೆಲ್ಲರೂ ಕೂಡ ಇವತ್ತು ಪಳಗ್ತಾ ಇರೋದು ಇದೇ ರಾಹುಲ್ ದ್ರಾವಿಡ್ ಆಗಿರ್ಬೋದು, VVS Lakshman.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವರುಗಳ ಅನುಭವದಲ್ಲಿ ಅಂಡರ್-19 ಟೀಮ್ ಅಲ್ಲಿ ಪಳಗ್ ಬಂದಿರುವಂತ ಆಟಗಾರ ಇವತ್ತು ಗೌತಮ್ ಗಂಭೀರ್ ಇರ್ಬೋದು.
ನಿಜ
ನಿಜಕ್ಕೂ ಇಲ್ಲಿ ಗೌತಮ್ ಗಂಭೀರ್ರ ಒಂದು ಮಾರ್ಗದರ್ಶನವನ್ನು ಕೂಡ ನೆನ್ಸ್ಕೋಬೇಕು. ಆ ಮನುಷ್ಯ ಕೂಡ ತುಂಬಾ ಅತಿ ದೊಡ್ಡ ವಾರಿಯರ್, ಬಿಟ್ಕೊಡಲ್ಲ ಯಾವತ್ತು.
ಹ್ಮ್ ನಿಜ ಸರ್, ಹೌದು.
ಅದ್ ಏನ್ ಬೇಕಾರಾಗಿದ್ರು. ನಾವು ಸ್ಲೆಡ್ಜಿಂಗ್ ಅನ್ನೋದನ್ನ ಭಾರತೀಯ ಕ್ರಿಕೆಟ್ ಅಲ್ಲಿ ಕೊನೆಯದಾಗ ಆಲ್ಮೋಸ್ಟ್ ನೋಡಿದ್ದು ಗೌತಮ್ ಗಂಭೀರ್ ಇಂದಲೇ ಅನ್ಕೋಬಹುದು.
ಹ್ಮ್
ನಾವು 2011ರ ವಿಶ್ವಕಪ್ ಅನ್ನು ನೋಡಿದಾಗ ಯುವರಾಜ್ ಸಿಂಗ್ ಅನ್ನ ಹೀರೋ ಮಾಡ್ತೀವಿ.
ಹ್ಮ್
ಆಬ್ವಿಯಸ್ಲಿ ಹೀರೋ, ಕ್ಯಾನ್ಸರ್ ನಡುವೆ ಅವ್ರು ಕೊಟ್ಟಂತ ಹೋರಾಟ, ಅವರ ಬದುಕು ಗೆಲ್ಲಿಸ್ಕೊಟ್ಟಿದ್ದು ಮ್ಯಾನ್ ಆಫ್ the series ಆಗಿತ್ತು.
ಹ್ಮ್
ಧೋನಿ ಹೊಡೆದಂತ ಕೊನೆ ಸಿಕ್ಸ್ ಅನ್ನ ನೆನ್ಸ್ಕೋತೀವಿ ನಾವು, ವಿನ್ನಿಂಗ್ ಶಾಟ್ ಅನ್ನು. ಹೌದು, ಧೋನಿ ಗೇಮ್ ಫಿನಿಶರ್ ಇಲ್ಲ ಅಂತಲ್ಲ. ಗೌತಮ್ ಗಂಭೀರ್ ಹೀರೋ ಆಗೋದೇ ಇಲ್ಲ ಯಾವತ್ತು.
ಹ್ಮ್ ಹ್ಮ್
ಕೊನೆಯ ಪಂದ್ಯದಲ್ಲಿ, ಫೈನಲ್ ಪಂದ್ಯದಲ್ಲಿ ಸಚಿನ್ ಔಟ್ ಆದಾಗ ಸೇವಾಗ್ ಹೆಚ್ಚು ಹೊತ್ತು ನಿಲ್ಲದೆ ಇದ್ದಾಗ ಸುಮಾರು 97 ರನ್ಗಳ ಕಾಣಿಕೆಯನ್ನ ನೀಡ್ತಾರೆ ಗೌತಮ್ ಗಂಭೀರ್.
ಹ್ಮ್ ಹ್ಮ್
ಗೌತಮ್ ಗಂಭೀರ್ ಇರುವಂತ ಡೆಡಿಕೇಶನ್ ಅವ್ರು ಇವತ್ತು GG team ಅಂತಾರೆ. GG team ಅಂದ್ರೆ ಒಂದು ಗಂಭೀರ್ ಟೀಮ್, ಇನ್ನೊಂದು ಗಿಲ್ ಟೀಮ್.
ಹ್ಮ್ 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 ಹ್ಮ್
ಈ ಒಂದು ಯುವಕರ ತಂಡ ಇಂಗ್ಲೆಂಡ್ ನೆಲದಲ್ಲಿ ಸರಣಿಯನ್ನ ಉಳಿಸ್ಕೊಂಡಿದೆ ಅಂದ್ರೆ ಯಾರು ಅನ್ಕೊಂಡಿರ್ಲಿಲ್ಲ.
ಕರೆಕ್ಟ್.
ನಾಳೆ ಎಲ್ಲಾ ಪೇಪರ್ಗಳಲ್ಲೂ ಎಲ್ಲಾ ಮಾಧ್ಯಮದಲ್ಲೂ ಹೆಡ್ಲೈನ್ ಇವತ್ತು ನಾವು ನೋಡ್ತಾ ಇದೀವಿ.
ಸರ್, ಅರ್ಧ ಗಂಟೆಲಿ ಮುಗಿದೋಗುವಂತ ಮ್ಯಾಚ್ ಸರ್.
ಖಂಡಿತ ಖಂಡಿತ ಖಂಡಿತವಾಗ್ಲು ಖಂಡಿತ ಯಾರು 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 ಗೆಸ್ ಮಾಡಕ್ಕಾಗಲ್ಲ ಈ ನಂಬಿಕೆ. ಆದ್ರೆ ಆ ಆಟಗಾರರಲ್ಲಿ ಇರುತ್ತೆ.
Yes sir, yes sir.
ಯಾಕೆಂದ್ರೆ ಅಲ್ಲಿ ಸಿರಾಜ್ಗಿರುವಂತ ನಂಬಿಕೆ ಅಂತದ್ದು, ಸಿರಾಜ್ ಮಾಡಿದಂತ ಕೆಲಸ ಅಂತದ್ದು ಯಾರು ಕೂಡ ಕನ್ಸಲ್ಲೂ ಊಹಿಸಿರಲ್ಲ. ನಿಜಕ್ಕೂ ಕೂಡ ಸಿರಾಜ್ ತೆಗೆದಂತ ವಿಕೆಟ್ಗಳು ಯಾರು ಅರ್ಧ, ನೀವ್ ಈಗಾಗ್ಲೇ ಹೇಳಿದ್ರಿ ಅರ್ಧ ಗಂಟೆ ಅಲ್ಲ, ಅವರು ಮನ್ಸು ಮಾಡಿದ್ರೆ 2 ಓವರ್ 3 ಓವರ್ ಅಲ್ಲಿ ಹೊಡೆಯುವಂತ ರನ್, ಒಂದು ಸೆಷನ್ ಕೂಡ ಬೇಕಾಗಿರ್ಲ ಅಂತದ್ರಲ್ಲಿ ಅವ್ರು ಮುಗಿಸಿದ್ರು ಅಂದ್ರೆ ನಿಜಕ್ಕೂ ಖುಷಿ ಪಡುವಂತ ವಿಚಾರ.
ಕರೆಕ್ಟ್,
ಅಂದ್ರೆ ಎಷ್ಟೋ ವರ್ಷಗಳ ಕಾಲ ಕ್ರಿಕೆಟ್ ಈ ಹಿಂದೆ ರಿಷಬ್ ಪಂತ್ ಮತ್ತು ವಾಷಿಂಗ್ಟನ್ ಸುಂದರ್ ಆಸ್ಟ್ರೇಲಿಯಾದಲ್ಲಿ ಇಂಥದ್ದೊಂದು ಮ್ಯಾಚ್ ಗೆಲ್ಸಿದ್ರು, ಸೋಲುವಂತ ಮ್ಯಾಚ್ ಅನ್ನು ಆಸ್ಟ್ರೇಲಿಯಾ ವಿರುದ್ಧ.
ಹೌದು,
ಹೀಗಾಗಿ ಕ್ರಿಕೆಟ್ ಇತಿಹಾಸದಲ್ಲಿಯೇ, ಭಾರತೀಯ ಕ್ರಿಕೆಟ್ ಅಲ್ಲ, ವಿಶ್ವ ಕ್ರಿಕೆಟ್ ಇತಿಹಾಸದಲ್ಲೇ ಸಿರಾಜ್ ಹೆಸರು ಇವತ್ತಿಂದ ಅಜರಾಮರ. ಹಿಂದೆ ಕೂಡ ಸಾಕಷ್ಟು ಮ್ಯಾಚ್ ವಿನಿಂಗ್ Performance ಕೊಟ್ಟಿದ್ದಾರೆ, ಆದ್ರೆ ಇದು ಅಜರಾಮರ ಅಂತ ಹೇಳ್ಬೋದು.
100% sir, yes sir, yes sir.
ಮ್ಯಾಚ್ ಅನ್ನ Draw ಮಾಡ್ಕೊಳ್ಳೋದು ಬೇರೆ, ಮ್ಯಾಚ್ ಅನ್ನ ಗೆಲ್ಸೋದು ಬೇರೆ.
Yes sir.
ಆ ಕೆಲಸವನ್ನ ಇವತ್ತು ಮಾಡಿದ್ದಾರೆ Siraj.
ನಿಜ. Yes sir, yes sir. Thank you, thank you Yogesh sir.